Kamal Haasan, ಮುಂದಿನ ದಿವಸಗಳಲ್ಲಿ ನಿಮ್ಮ ಸ ಚಿತ್ರಗಳು ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಬಿಡುಗಡೆ ಆಗ್ಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಅವಕಾಶ ಕೊಡಲ್ಲ. ಶಿವರಾಜ್ ಕುಮಾರ್ ಅವರು ಅಲ್ಲಿ ಕೂತ್ಕೊಂಡು ಚಪ್ಪಾಳೆ ಹೊಡೆಯುವಂಥದ್ದು ಇಡೀ ಕನ್ನಡಿಗರು ನಾವ್ ಏನ್ ಹೇಳ್ಬೇಕು ನಮ್ಗೆ ಅರ್ಥ ಆಗ್ತಿಲ್ಲ. ಇಡೀ ಕನ್ನಡಿಗರು ನಿಮ್ಮನ್ನ ನಾವು ದೊಡ್ಡ ಮನೆಯವರು ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತೀವಿ. ತಮಿಳರಿಗಿರ್ತಕ್ಕಂಥ ಭಾಷಾಭಿಮಾನ ಬೇರೆ ಯಾರಿಗೂ ಇಲ್ಲ. ಕಮಲ್ ಹಾಸನ್ ಅವರೇ, ಕನ್ನಡಿಗರು ನಾವು ನಿಮಗ್ ಋಣಿ ಆಗಿರ್ಬೇಕಾ? ಯಾವ್ದ್ರಿ ನಮ್ಗೆ ಅಂತ ದೌರ್ಭಾಗ್ಯ? ಇವತ್ತಿನ ನಿಮ್ಮ ತಿರುವಣ್ಣಾಮಲೆಯಲ್ಲಿ ಅರುಣಾಚಲೇಶ್ವರ ಇದನ್ನಲ್ಲ, ಅದನ್ನ ಕಟ್ಟಿದವರು ನಾವು ಕನ್ನಡಿಗರು, ಹೊಯ್ಸಳರು. ಇವತ್ತು ಕೂಡ ಹೋಗಿ ಅದ್ರ ಮೇಲೆ ನೋಡಿ ಕನ್ನಡದ ಶಾಸನಗಳಿದಾವೆ. ನಾವು ಕಾವೇರಿ ನೀರನ್ನ ನಿಮಗ್ ಕೊಡ್ತಾ ಇರೋದು, ನೀವು ನಮಗ್ ಋಣಿ ಆಗಿರ್ಬೇಕು, ನಾವ್ಯಾಕ್ರಿ ನಿಮಗ್ ಋಣಿ ಆಗಿರ್ಬೇಕು? ಕನ್ನಡದ ಮೊದಲ ಆದಿಕವಿ ಪಂಪ, ಅವನು ಕನ್ನಡದ ಆದಿಕವಿ. ಅದೇ ತರ ಜಿನವಲ್ಲಭ ಅಂತೇಳಿ ತೆಲುಗಿನ ಆದಿಕವಿ, ಆತ ಇದೇ ಪಂಪನ ಸ್ವಂತ ತಮ್ಮ ಸಹೋದರ. ಆದ್ರೂ ಕೂಡ ನಾವೆಲ್ಲೂ ತೆಲುಗು ನಮ್ಮ ಸಹೋದರ ಭಾಷೆ ಅಂತ ಪರಿಗಣಿಸ್ತೀವಿ ಹೊರತು ಕನ್ನಡದಿಂದ ಹುಟ್ಟಿದ್ದು ಅಂತ ನಾವೆಂದೂ ಹೇಳಿಲ್ಲ. ಶಿವರಾಜ್ ಕುಮಾರ್ ಅವ್ರದ್ದು ಒಂದು ಚಲನಚಿತ್ರ ಬಿಡುಗಡೆ, ಅದೇ ಸಮಯದಲ್ಲಿ ಒಂದು ತಮಿಳು ಚಿತ್ರ ಬಿಡುಗಡೆ ಆಗ್ತಿತ್ತು. ಡೇಟ್ ಎರಡನ್ನು ಆ ಸಮ್ ಇದು ತೊಂದರೆ ಆಗಿ ಥಿಯೇಟರ್ಗಳು ಖಾಲಿ ಕಡಿಮೆ ಸಿಗ್ತಾವೆ ಕನ್ನಡಕ್ಕೆ ಅಂತ ಹೇಳಿ ನಾವು ಹೋರಾಟ ಮಾಡ್ತಿದ್ರೆ, ಶಿವರಾಜ್ ಕುಮಾರ್ ಅವರೇ, ಶಿವಣ್ಣ ಅಂತ ನಾವೆಲ್ಲ ಪ್ರೀತಿಯಿಂದ ಕರಿತೀವಿ, ನಿಮ್ ಬಗ್ಗೆ ಮಾತಾಡಿದ್ರೆ, ನಿಮ್ ಬಗ್ಗೆ ಅವಹೇಳನ ಮಾತಾಡಿದ್ರೆ, ಇನ್ನೇನ ಮಾತಾಡಿದ್ರೆ ಕನ್ನಡಿಗರಾಗಿ ನಮಗ್ ನಾವೇ ಮಾಡ್ಕೊಂಡಂತ ಅವಮಾನ ಆಗುತ್ತೆ. ಅವತ್ತು ಬಂದು ನೀವು ಹೇಳ್ತೀರಿ ಪತ್ರಿಕಾಗೋಷ್ಠಿಲಿ, ಭಾಷೆ ಕಲಾವಿದನಿಗೆ ಭಾಷೆನೇ ಇಲ್ಲ, ಭಾಷೆ ಮುಖ್ಯ ಅಲ್ಲ, ಬೇಕಾದ್ರೆ ನಂದು ಇನ್ನ ಎರಡು ಥಿಯೇಟರ್ ಬಿಟ್ಕೊಡ್ತೀನಿ ಅಂತ. ಮತ್ತೆ ನಾ ಮಾಡೋ ಹೋರಾಟ ಎಲ್ಲಿ ಹೋಗುತ್ತೆ? ಯಾರಿಗೋಸ್ಕರ ನಮ್ಮ ಹೋರಾಟ? ಆತ್ಮೀಯರೇ, ನಾನು ರಾಜಘಟ್ಟ ರವಿ. ಏನು ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಸಿನಿಮಾ ಒಂದು ಪ್ರಮೋಷನ್ಗೆ ಬಂದಂತ ಕಮಲ್ ಹಾಸನ್ ಅವರು ಈ ದೇಶದ ಅದ್ಭುತ ನಟ, ಅದ್ರಲ್ಲಿ ಎರಡು ಮಾತಿಲ್ಲ. ಅವರೊಬ್ಬ ಕಲಾವಿದನಾಗಿ ಬಹಳ ಉನ್ನತ ಮಟ್ಟದ ಕಲಾವಿದ, ಅದ್ರ ಬಗ್ಗೆ ಕೂಡ ನಮಗೆ ಗೌರವ ಇದೆ. ಆದರೆ ಒಬ್ಬ ವ್ಯಕ್ತಿಯಾಗಿ ಅವರ ನಡವಳಿಕೆಗಳಿದೆಯಲ್ಲ, ಒಬ್ಬ ಜವಾಬ್ದಾರಿತ ವ್ಯಕ್ತಿಯಾಗಿ ಅವ್ರನ್ನ ನಾವು ಸುತಾರಾಮ್ ಒಪ್ಪಲಿಕ್ಕೆ ನಾವು ತಯಾರಿಲ್ಲ. ಯಾಕಂದ್ರೆ ಅವರು ಹಲವಾರು ಬಾರಿ ಇದೇ ರೀತಿಯ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡೋದು, ಸುಳ್ಳು ಸುಳ್ಳು ಮಾಹಿತಿಗಳನ್ನು ಕೊಡುವಂಥದ್ದು, ಕಾವೇರಿ ವಿಚಾರದಲ್ಲೂ ಕೂಡ ಅವರು ಇದೇ ರೀತಿ ಅವ್ರ ವರ್ತನೆ ಇತ್ತು. ಅದರ ಮುಂದುವರೆದ ಭಾಗವಾಗಿ ಇವತ್ತು ತಮಿಳು ತಮಿಳು ನಮಗೆ ತಂದೆ ಸ್ಥಾನದಲ್ಲಿರುತ್ತೆ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ.
ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು ಈ ಕಮಲ್ ಹಾಸನ್ ಅವರ ಹೇಳಿಕೆಯನ್ನ ಪ್ರಜ್ಞಾವಂತ ಕನ್ನಡಿಗ, ಸ್ವಲ್ಪನಾದ್ರೂ ಕನ್ನಡದ ಬಗ್ಗೆ ತಿಳುವಳಿಕೆ ಇರುವಂಥವ್ರು, ಕನ್ನಡ ಗೊತ್ತಿರುವಂಥವ್ರು, ಕನ್ನಡದ ಅರಿವಿರುವಂಥವ್ರು ಯಾರೂ ಕೂಡ ಒಪ್ಪಲಿಕ್ಕೆ ಸಾಗ್ ಸಾಧ್ಯವೇ ಇಲ್ಲ. ಅದು ಖಂಡನಾರ್ಹ. ಯಾಕೆ ಅಂದ್ರೆ ಕನ್ನಡಕ್ಕೆ ತಮಿಳಿಗಿನ್ನ ಹಿಂದಿನ ಇತಿಹಾಸ ಕನ್ನಡಕ್ಕಿದೆ. ಯಾಕಪ್ಪ ಕನ್ನಡಕ್ಕಿನ್ನ ಮೊದಲೇ ಶಾಸ್ತ್ರೀಯ ಸ್ಥಾನಮಾನವನ್ನ ಇವ್ರು ಪಡ್ಕೊಂಡ್ರು ಅಂದ್ರೆ, ರಾಜಕೀಯವಾಗಿ ಇವರು ಯಾವತ್ತು ಪ್ರಬಲರು. ನಮ್ಮ ದಕ್ಷಿಣ ಭಾರತದಲ್ಲಿ ನಮ್ಗೆ ಇವ್ರಿಗಿರ್ತಕ್ಕಂಥ ಭಾಷಾಭಿಮಾನ ಇದೆಯಲ್ಲ, ಅದನ್ನೆಲ್ಲರೂ ಗೌರವಿಸ್ಬೇಕು. ತಮಿಳರಿಗಿರ್ತಕ್ಕಂಥ ಭಾಷಾಭಿಮಾನ ಬೇರೆ ಯಾರಿಗೂ ಇಲ್ಲ. ಅದರ ಜೊತೆ ಜೊತೆಗೆ ಅವ್ರಿಗಿರೋಂಥ ದುರಭಿಮಾನ ಕೂಡ ಇನ್ಯಾರಿಗೂ ಇಲ್ಲ. ಅವರ ಒತ್ತಡವನ್ನ ಹಾಕಿ ಕನ್ನಡಕ್ಕಿನ್ನ ಮುಂಚೆನೆ ಅವರು ಒಂದು ಶಾಸ್ತ್ರೀಯ ಸ್ಥಾನಮಾನವನ್ನ ಪಡ್ಕೊಂಡ್ರು. ಅದು ರಾಜಕೀಯ ಇಚ್ಛಾಶಕ್ತಿಯಿಂದ ಬಂದಂಥದ್ದೇ ಹೊರತು ತಮಿಳಿನ ಹೆಮ್ಮೆಯನ್ನೂ ಅಲ್ಲ, ತಮಿಳಿಗೆ ಇದ್ದಂಥ ಮಹಾನ್ ಹಿನ್ನೆಲೆನೂ ಅಲ್ಲ ಅದು. ಅದನ್ನ ಮುಂದಿಟ್ಕೊಂಡು ಯಾವಾಗಲೂ ಕನ್ನಡವನ್ನ ಕೆಣಕೋದು, ಕನ್ನಡಿಗರನ್ನ ಕೆಣಕೋದು, ಇದು ಈ ವರ್ತನೆ ಇದೆಯಲ್ಲ, ಇದು ಖಂಡನೀಯ, ಇದು ಅಕ್ಷಮ್ಯ. ಕಮಲ್ ಹಾಸನ್ ಅವರೇ, ಕನ್ನಡಿಗರು ನಾವು ನಿಮಗ್ ಋಣಿ ಆಗಿರ್ಬೇಕಾ? ಯಾವ್ದ್ರಿ ನಮ್ಗೆ ಅಂತ ದೌರ್ಭಾಗ್ಯ? ಇವತ್ತಿನ ನಿಮ್ಮ ತಿರುವಣ್ಣಾಮಲೆಯಲ್ಲಿ ಅರುಣಾಚಲೇಶ್ವರ ಇದನ್ನಲ್ಲ, ಅದನ್ನ ಕಟ್ಟಿದವರು ನಾವು ಕನ್ನಡಿಗರು, ಹೊಯ್ಸಳರು. ಇವತ್ತು ಕೂಡ ಹೋಗಿ ಅದ್ರ ಮೇಲೆ ನೋಡಿ ಕನ್ನಡದ ಶಾಸನಗಳಿದಾವೆ. ನಿಮಗೆ ಅಷ್ಟು ದೊಡ್ಡ ಇದನ್ನ ಏನು ಆ ಗುಡಿಯನ್ನ ಕಟ್ಕೊಟ್ಟು ಬಂದಿದ್ದೀವಿ ನಾವು. ಅಂತವ್ರು ಅಲ್ಲಿ ಕೂತ್ಕೊಂಡು ಕರ್ನಾಟಕವನ್ನ ಇಲ್ಲಿಂದ ಅಲ್ಲಿಂದ ಇಲ್ಲಿ ಕನ್ನಡವನ್ನು ಕರ್ನಾಟಕವನ್ನ ಆಳಿದಂಥವನು ನಮ್ಮ ಹೊಯ್ಸಳ ಮಹಾರಾಜ. ಅಷ್ಟು ದೊಡ್ಡ ಹಿನ್ನೆಲೆ ಕನ್ನಡಕ್ಕಿದೆ, ಕನ್ನಡಿಗರಿಗಿದೆ. ನೀವು ನಿರೂಪಿಸ್ಬೇಕು. ಇವತ್ತು ನೀವು ಮಾತಾಡಿದಿರಲ್ಲ, ತಮಿಳು ಬಹಳ ದೊಡ್ಡ ಏನೋ, ನಾವು ನಿಮ್ಗೆ ಋಣಿಯಾಗಿ, ಏ ಯಾವ್ದ್ರಿ ದರಿದ್ರ, ನೀವು ಬಂದು ಇಲ್ಲಿ ಅನ್ನ ತಿನ್ಕೊಂಡು ನಿಮ್ಮ ನಾನ್ನವರು ಇಲ್ಲಿ ಕೂತ್ಕೊಂಡು ಇಲ್ಲಿ ಜೀವನ ಮಾಡ್ಕೊಂಡು ಬಿದ್ದಿದ್ದಾರೆ. ನೀವು ನಮಗ್ ಋಣಿ ಆಗಿರ್ಬೇಕು. ನಾವು ಬಂದು ಎಲ್ಲೂ ನೀವು ನಿಮ್ಮನ್ನ ನಿಮ್ಮ ಹತ್ರ ಅನ್ನ ಕೈ ಚಾಚಿಲ್ಲ. ನಾವು ಕಾವೇರಿ ನೀರನ್ನ ನಿಮಗ್ ಕೊಡ್ತಾ ಇರೋದು, ನೀವು ನಮಗ್ ಋಣಿ ಆಗಿರ್ಬೇಕು. ನಾವ್ಯಾಕ್ರಿ ನಿಮಗ್ ಋಣಿ ಆಗಿರ್ಬೇಕು? ಏನಂದ್ರೆ ದಕ್ಷಿಣ ಭಾರತದವರು ನಾವೆಲ್ಲ ಅನ್ಯೋನ್ಯವಾಗಿರ್ಬೇಕು, ಸಹೋದರರಾಗಿರ್ಬೇಕು ಅಂತ ಹೇಳಿ ಸಹೋದರರ ಭಾಷೆ ಅದು ಕರ್ನಾಟಕದ ಕನ್ನಡ ಇರ್ಬೋದು, ತೆಲುಗು ಇರ್ಬೋದು, ತಮಿಳ್ ಇರ್ಬೋದು, ಮಲಯಾಳಂ ಇರ್ಬೋದು. ಮಲಯಾಳಂ ಅವರು ಕೂಡ ಬಹಳ ಭಾಷಾ ಪ್ರೇಮಿಗಳು. ಆದ್ರೆ ಅವ್ರು ಎಲ್ಲೂ ದುರಭಿಮಾನವನ್ನ ಪ್ರದರ್ಶನ ಮಾಡ್ಲಿಕ್ಕೆ ಹೋಗಲ್ಲ. ಅವ್ರೇನಿದ್ರು ಅವ್ರ ಭಾಷೆನ ಅವ್ರ ಜಾಗದಲ್ಲಿ ಬಹಳ ಸ್ಪಷ್ಟವಾಗಿ ಮಾತಾಡ್ಕೊತಾರೆ. ಯಾವುದೇ ಗಲಾಟೆಗಳಿಲ್ದಂಗೆ ಅವ್ರ ಪಾಡಿಗವರು ಅವ್ರ ಭಾಷೆಯನ್ನ ಪ್ರೀತಿಸ್ಕೊಂತ ಗೌರವಿಸ್ಕೊಂತ ಬಾಳ್ತಾರೆ. ಆದ್ರೆ ನೀವಿದ್ದೀರಲ್ಲ, ತೆಲುಗು ಅಷ್ಟೇ, ತೆಲುಗು ಕೂಡ ನಮ್ಮ ಭಾಷೆ, ನಮ್ಮ ಭಾಷೆಯಿಂದ ಹುಟ್ಟಿತು ಅಂತ ನಾವ್ ಹೇಳಲಿಕ್ಕೆ ಸಾಧ್ಯ ಇಲ್ಲ, ನಾವ್ ಹೇಳಲಿಕ್ಕೆ ಹೋಗಲ್ಲ. ಯಾಕಂದ್ರೆ ತಮಿಳು ತಮಿಳಾಗೆ ಹುಟ್ಟಿದೆ, ತೆಲುಗು ತೆಲುಗಾಗೆ ಹುಟ್ಟಿದೆ, ಕನ್ನಡ ಕನ್ನಡವಾಗೆ ಹುಟ್ಟಿದೆ, ಮಲಯಾಳಂ ಮಲಯಾಳಂ ಆಗಿ ಹುಟ್ಟಿದೆ. ನಿಮ್ಗೊಂದು ವಿಷಯ ಗೊತ್ತಿರ್ಲಿ, ಕರ್ನಾಟಕದ ಪಂಪ, ಆದಿಕವಿ ಪಂಪ, ಕನ್ನಡದ ಮೊದಲ ಆದಿಕವಿ ಪಂಪ, ಅವನು ಕನ್ನಡದ ಆದಿಕವಿ. ಅದೇ ತರ ಜಿನವಲ್ಲಭ ಅಂತೇಳಿ ತೆಲುಗಿನ ಆದಿಕವಿ, ಆತ ಇದೇ ಪಂಪನ ಸ್ವಂತ ತಮ್ಮ.
ಸಹೋದರ. ಆದ್ರೂ ಕೂಡ ನಾವೆಲ್ಲೂ ತೆಲುಗು ನಮ್ಮ ಸಹೋದರ ಭಾಷೆ ಅಂತ ಪರಿಗಣಿಸ್ತೀವಿ ಹೊರತು ಕನ್ನಡದಿಂದ ಹುಟ್ಟಿದ್ದು ಅಂತ ನಾವೆಂದೂ ಹೇಳಿಲ್ಲ. ಇದು ಬ್ರಾಹ್ಮಿ ಲಿಪಿಯಿಂದ ಬಂದಂಥದ್ದು ಕನ್ನಡ. ಇದು ಅಶೋಕನ ಕಾಲದಲ್ಲೇ ಕನ್ನಡ ಪದಗಳು ಇದ್ವು. ಈಜಿಪ್ಟಿನ ಮಮ್ಮಿಯಲ್ಲೂ ಕೂಡ ಕೆಲವು ಕನ್ನಡದ ಪದಗಳು ಬಂದಿದಾವೆ ಅಂತ ಹೇಳ್ತಾರೆ. ಅಲ್ಲ ರೀ, ನಿಮ್ಗೆ ಫಸ್ಟ್ ಆಫ್ ಆಲ್ ನಿಮ್ಗೆ ನಿಮ್ಮ ಲಿಪಿಯಲ್ಲಿ ತಮಿಳಿನ ಒಟ್ಟು ಎಷ್ಟು ಅಕ್ಷರಗಳಿದಾವೆ? ತಮಿಳಿನಲ್ಲಿ ಇರೋದೇ ಮೂವತ್ತ ನಾಲ್ಕು ಅಕ್ಷರಗಳು, ಮೂವತ್ತ ನಾಲ್ಕರಿಂದ ಮೂವತ್ತಾರು. ಕನ್ನಡಕ್ಕೆ ನಲವತ್ನಾಲ್ಕು, ನಲವತ್ತಾರು, ನಲವತ್ತೇಳು, ನಲವತ್ತೊಂಬತ್ತು, ಐವತ್ತೆರಡು ಅಕ್ಷರ. ಸ್ವಲ್ಪ ಒತ್ತಕ್ಷರಗಳು ಅದು ಇದು ಅಂತ ಬಿಟ್ರು ನಲವತ್ತ ಏಳರ ಮೇಲೆ ಅಕ್ಷರಗಳಿದಾವೆ. ಅದೆಂಗೆ ನಿಮ್ಗಿನ್ನ ನಮ್ಗಿನ್ನ ನೀವು ಇದಾಗ್ತೀರಿ? ನೋಡಿ, ತಮಿಳರನ್ನ ಮಾತಾಡುವಾಗ ನೀವು ಗಮನಿಸ್ಬೋದು, ಅವರಲ್ಲಿ ಶಾ ಇಲ್ಲ. ಅವ್ರೇನ್ ಹೇಳ್ಬೇಕಾದ್ರೆ ಸನ್ಮುಗ, ಸಂಗರನ್ ಅಂತ ಹೇಳ್ತಾರೆ. ಶಾ ಇಲ್ಲ ಅವರಲ್ಲಿ, ಕಾಯಿ ಇಲ್ಲ ಅವರಲ್ಲಿ. ಅವರು ಷಣ್ಮುಖ ಅನ್ನಲೇ ಕಾಯಿಲ್ಲ, ಷಣ್ಮುಗ ಅಂತಾರೆ. ಅದೇ ಅವರ ಭಾಷೆಯಲ್ಲಿ ಹಲವಾರು ಅಕ್ಷರಗಳು ಇಲ್ಲ. ಯಾಕಪ್ಪ ಅಂದ್ರೆ ಅದು ಅಷ್ಟು ವೈಜ್ಞಾನಿಕವಾಗಿಲ್ಲ. ಭಾರತದ ಕೆಲವೇ ಕೆಲವು ವೈಜ್ಞಾನಿಕವಾಗಿ ಇರ್ತಕ್ಕಂಥ ಭಾಷೆಯಲ್ಲಿ ಕನ್ನಡಕ್ಕೆ ಮೊದಲನೇ ಸ್ಥಾನ ಇದೆ. ನುಡಿದಂತೆ ಮತ್ತೆ ಬರೆ ಬರೆಯಲಿಕ್ಕೆ, ಬರೆದಂತೆ ನುಡಿಲಿಕ್ಕೆ ಆಗುವಂತ ಭಾಷೆಗಳಲ್ಲಿ ಕನ್ನಡ ಮೊದಲನೇ ಭಾಷೆಯಾಗಿ ನಿಲ್ಲುತ್ತೆ. ಅದರ ಅರಿವು ನಿಮ್ಗಿರ್ಲಿ. ನೀವು ಮೂವತ್ನಾಲ್ಕು ಅಕ್ಷರಗಳನ್ನ ಇಟ್ಕೊಂಡು ನಲವತ್ತ ಏಳು ಅಕ್ಷರ, ನಲವತ್ತೊಂಬತ್ತು ಅಕ್ಷರ, ಐವತ್ತೆರಡು ಅಕ್ಷರ ಇಟ್ಕೊಂಡ್ರೆ ನಮ್ಮನ್ನ ನೀವ್ ಹೆಂಗ್ರಿ ನಿಮ್ ಭಾಷೆಯಿಂದ ಬಂತು ಅಂತೀರಿ? ಆ ಮೊದಲು ನಿಮ್ಗೆ ಈ ಅರಿವು ಇರ್ಬೇಕು. ಇದು ಇದೊಂಥರ ಬೇಜವಾಬ್ದಾರಿ ಹೇಳಿಕೆ. ನೀವು ಬಂದು ಒತ್ತಡಗಳನ್ನ ಹೇರಿ ನಮ್ಮ ಮೇಲೆ ಇಲ್ದಿದ್ದನ್ನೆಲ್ಲ ಹಾಕಿ ನೀವು ಮಾಡೋ ದೌರ್ಜನ್ಯ ದಬ್ಬಾಳಿಕೆಗಳನ್ನೆಲ್ಲ ಸಹಿಸ್ಬೇಕು ಅಂತ ನಮಗಿಲ್ಲ. ಈ ಕೂಡ್ಲೆ ನೀವು, ನಾವ್ ಈಗೂ ಸಹ ಸಿದ್ಧ, ಸವಾಲಿಗೆ ಕನ್ನಡಿಗರು ಸಿದ್ಧ. ನೀವು ಆಡಿರುವಂತ ಮಾತಿಗೆ ನೀವು ಸಾಕ್ಷಿ ಪುರಾವೆಗಳನ್ನ ಒದಗಿಸಿ. ತಮಿಳಿಗೆ ಇಂದ ಕನ್ನಡ ಭಾಷೆ ಬಂದಿದ್ಯಾ, ಇಲ್ಲ ಬಾ ಕನ್ನಡದಿಂದ ನೀವ್ ಎರವಲು ಪಡೆದಿದ್ದೀರಾ ಪದಗಳನ್ನ ಅಂತ. ಇಲ್ಲ ಅಂದ್ರೆ ಬೇಷರತ್ತಾಗಿ ಕ್ಷಮೆ ಯಾಚಿಸ್ಬೇಕು. ನಿಮ್ಮ ಏನು ಸಿನಿಮಾ ಬಂದಿದ್ದೀರಿ, ಆ ಸಿನಿಮಾ ನೋಡ್ಕೊಂಡು ನಿಮ್ ಕೆಲಸ ನೋಡ್ಕೊಂಡು ಹೋಗ್ಬೇಕು. ಇಲ್ಲಿ ಕನ್ನಡಿಗರ ಮಧ್ಯೆ ತಮಿಳರ ಮಧ್ಯೆ ಏನು ವೈಷಮ್ಯ ಹುಟ್ಟಾಕುವಂಥದ್ದಲ್ಲ. ನೀವು ಜವಾಬ್ದಾರಿತ ಸ್ಥಾನದಲ್ಲಿದ್ದೀರಿ, ನೀವು ಸಾಮಾನ್ಯ ಮನುಷ್ಯ ಅಲ್ಲ. ನೀವು ಕನ್ನಡ ತಮಿಳುನಾಡಿನ ದೊಡ್ಡ ವ್ಯಕ್ತಿತ್ವ ಇರುವಂತ ದೊಡ್ಡ ವ್ಯಕ್ತಿ ಅಂತ ಗುರುತಿಸ್ಕೊಂಡ್ರೆ ಐಕಾನ್ ನೀವು. ನೀವು ಮಾತಾಡೋಂಥದ್ದು. ಮತ್ತೆ ಶಿವರಾಜ್ ಕುಮಾರ್ ಅವರು, ಶಿವರಾಜ್ ಕುಮಾರ್ ಅವರು ಅಲ್ಲಿ ಕೂತ್ಕೊಂಡು ಚಪ್ಪಾಳೆ ಹೊಡೆಯುವಂಥದ್ದು ಇಡೀ ಕನ್ನಡಿಗರು ನಾವ್ ಏನ್ ಹೇಳ್ಬೇಕು ನಮ್ಗೆ ಅರ್ಥ ಆಗ್ತಿಲ್ಲ. ಇಡೀ ಕನ್ನಡಿಗರು ನಿಮ್ಮನ್ನ ನಾವು ದೊಡ್ಡ ಮನೆಯವರು ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತೀವಿ. ಕಳೆದ ಬಾರಿ ಕೂಡ ಹಂಗೆ ಆಯ್ತು. ಶಿವರಾಜ್ ಕುಮಾರ್ ಅವ್ರದ್ದು ಒಂದು ಚಲನಚಿತ್ರ ಬಿಡುಗಡೆ, ಅದೇ ಸಮಯದಲ್ಲಿ ಒಂದು ತಮಿಳು ಚಿತ್ರ ಬಿಡುಗಡೆ ಆಗ್ತಿತ್ತು. ಡೇಟ್ ಎರಡನ್ನು ಆ ಸಮ್ ಇದು ತೊಂದರೆ ಆಗಿ ಥಿಯೇಟರ್ಗಳು ಖಾಲಿ ಕಡಿಮೆ ಸಿಗ್ತಾವೆ ಕನ್ನಡಕ್ಕೆ ಅಂತ ಹೇಳಿ ನಾವು ಹೋರಾಟ ಮಾಡ್ತಿದ್ರೆ, ಶಿವರಾಜ್ ಕುಮಾರ್ ಅವರೇ, ಶಿವಣ್ಣ ಅಂತ ನಾವೆಲ್ಲ ಪ್ರೀತಿಯಿಂದ ಕರಿತೀವಿ. ನಿಮ್ ಬಗ್ಗೆ ಮಾತಾಡಿದ್ರೆ, ನಿಮ್ ಬಗ್ಗೆ ಅವಹೇಳನ ಮಾತಾಡಿದ್ರೆ, ಇನ್ನೇನ ಮಾತಾಡಿದ್ರೆ ಕನ್ನಡಿಗರಾಗಿ ನಮಗ್ ನಾವೇ ಮಾಡ್ಕೊಂಡಂತ ಅವಮಾನ ಆಗುತ್ತೆ. ಅವತ್ತು ಬಂದು ನೀವು ಹೇಳ್ತೀರಿ ಪತ್ರಿಕಾಗೋಷ್ಠಿಲಿ, ಭಾಷೆ ಕಲಾವಿದನಿಗೆ ಭಾಷೆನೇ ಇಲ್ಲ, ಭಾಷೆ ಮುಖ್ಯ ಅಲ್ಲ, ಬೇಕಾದ್ರೆ ನಂದು ಇನ್ನ ಎರಡು ಥಿಯೇಟರ್ ಬಿಟ್ಕೊಡ್ತೀನಿ ಅಂತ. ಮತ್ತೆ ನಾ ಮಾಡೋ ಹೋರಾಟ ಎಲ್ಲಿ ಹೋಗುತ್ತೆ? ಯಾರಿಗೋಸ್ಕರ ನಮ್ಮ ಹೋರಾಟ? ನೀವು ನಮ್ಮ ಬೆಂಬಲಕ್ಕೆ ನಿಲ್ಬೇಕಿತ್ತು. ಅದು ಬಿಟ್ಟು ನೀವು ಅವತ್ತು ಕೂಡ ಈ ರೀತಿ ಮಾಡಿದ್ರಿ. ಇದು ಮನಸ್ಸಿಗೆ ನಮ್ಗೆಲ್ಲ ಕನ್ನಡಿಗರಿಗೂ ನೋವಾಗ್ತಾ ಇದೆ. ಶಿವಣ್ಣ ಅವರೇ, ಇದನ್ನ ಖಂಡಿಸ್ಲೇಬೇಕು. ನೀವು ಕನ್ನಡದ ಪರವಾಗಿ ನಿಂತ್ಕೋಬೇಕು. ಆ ಸಿನಿಮಾ ಇಲ್ದಿದ್ರೆ ಹೋಗ್ಲಿ. ಅಣ್ಣ ಅವರು ಅಣ್ಣ ಅವರು ಬಡಿದೆಬ್ಬರಿಸಿದ ಜಾಗೃತಿ, ಕನ್ನಡದ ಮಲ್ಕೊಂಡಿದ್ದಂತ ಕನ್ನಡಿಗನ್ನ ತಟ್ಟಿ ಎಬ್ಬರಿಸಿದ್ದು ಗೋಕಾಕ್ ಚಳುವಳಿ, ನಿಮ್ಗೆ ನೆನಪಿರ್ಲಿ. ಅಂತ ದೊಡ್ಡ ಚಳುವಳಿಗೆ ಒಂದು ಹಿನ್ನೆಲೆಯಿಂದ, ಆ ಕುಟುಂಬದ ಹಿನ್ನೆಲೆಯಿಂದ ಬಂದಂತವ್ರು ನೀವ್ ಹೇಗಿರ್ಬೇಕು? ನೀವು ಕೂಡ ಆ ಕನ್ನಡಕ್ಕೆ ಮೊದಲ ಆದ್ಯತೆ. ನಮ್ಮನ್ನ ದೇವರು ಅಂದಂತವ್ರು, ನಾವು ದೇವರುಗಳಾಗಿ ನಿಮ್ಗೆ ಹೇಳ್ತಾ ಇದ್ದೀವಿ, ನೀವು ಕನ್ನಡದೇ ಮೊದಲನೇ ಆದ್ಯತೆ ಕೊಡ್ಬೇಕು, ಕನ್ನಡಿಗರ ಪರವಾಗಿ ನಿಲ್ಬೇಕು. ಕಮಲ್ ಹಾಸನ್, ನೀವು ಮಾತಾಡಿರೋ ಮಾತಿಗೆ ಭದ್ರಾಗಿರ್ಬೇಕು, ಸಾಕ್ಷಿ ಪುರಾವೆಗಳನ್ನ ಕೊಡ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿವಸಗಳಲ್ಲಿ ನಿಮ್ಮ ಚಿತ್ರಗಳು ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಬಿಡುಗಡೆ ಆಗ್ಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಅವಕಾಶ ಕೊಡಲ್ಲ. ಪ್ರವೀಣ್ ಶೆಟ್ಟಿ ಬಣ ನಾವು ಸಂಪೂರ್ಣವಾಗಿ ವಿರೋಧಿಸ್ತಾ ಇದ್ದೀವಿ. ಈ ಕೂಡಲೇ ಬೇಷರತ್ ಕ್ಷಮೆ ಯಾಚಿಸ್ರಿ, ಇಲ್ಲ ಅಂದ್ರೆ ಅದನ್ನ ಸಾಕ್ಷಿ ಸಮೇತ ಸಾಬೀತ್ ಮಾಡಿ ಅಂತ ನಾವು ಸವಾಲಾಗ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.